ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಅಂತ ನೋಡೋದಾದರೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಒಂದು GruhaLakshmi yojana ನಾಲ್ಕನೇ ಕಂತಿನ ಹಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಒಂದು ಗೃಹಲಕ್ಷ್ಮಿಯರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿನ ಕೊಡ್ತಿದ್ದಾರಂತೆ ಉಚಿತವಾಗಿ. ಅದು ಯಾವ ಯೋಜನೆ ಆಗಿದೆ, ಅದು ಹೇಗೆ ಕೊಡ್ತಾರೆ ಅಂಥೇಳಿ ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ಎ ಪಿ ಎಲ್ ಕಾರ್ಡ್ದಾರರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ, ಅದೇನು ಅಂಥೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ವಿಡಿಯೋ ಅರ್ಥ ಆಗೋದಿಲ್ಲ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ. ಮೊದಲನೇದೇನು ಅಂತ ನೋಡೋದಾದರೆ GruhaLakshmi yojana ನಾಲ್ಕನೇ ಕಂತಿನ ಹಣದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ GruhaLakshmi yojana ನಾಲ್ಕನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ಆಲ್ರೆಡಿ ಡಿಸೆಂಬರು ಕೂಡ ಅರ್ಧಕ್ಕೆ ಬಂತು, ಮುಗಿಯೋದಕ್ಕೆ ಬರ್ತಾ ಇದೆ. ಇನ್ನೂ ಕೂಡ GruhaLakshmi yojana ನಾಲ್ಕನೇ ಕಂತಿನ ಹಣ ಕೊಟ್ಟಿಲ್ಲ. ಅಂದರೆ ಕೊಡ್ತಾರೋ ಇಲ್ವೋ, ಬರುತ್ತೋ, ಯಾವಾಗ ಬರುತ್ತೆ ಅಂತ ಹೇಳಿ ಸುಮಾರು ಜನಕ್ಕೆ ಕ್ವಶನ್ಸ್ ಇದೆ ಅಲ್ವಾ. ಸೊ ಇಲ್ಲಿ GruhaLakshmi yojana ಹಣನ ಬಿಡುಗಡೆ ಮಾಡೋದಕ್ಕೆ ಒಂದು ಟ ಡೇಟನ್ನು ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಪ್ರತಿ ತಿಂಗಳು ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನ ಒಳಗಡೆ ಕೊಡ್ತೀವಿ ಅಂತ ಹೇಳಿದರು. ಬಟ್ ಆದರೆ ಇಲ್ಲಿ ಕೆಲವೊಂದೊಂದು ಡಿಸ್ಟಿಕ್ಗಳಿಗೆ ಆಲ್ರೆಡಿ ಕಮೆಂಟ್ನ ಮಾಡಿದ್ದಾರೆ, ನಮಗೆ GruhaLakshmi yojana ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಕೆಲವರು ನಮಗೆ ಬಂದಿಲ್ಲ, ಹಾಗಾದರೆ ಬರುತ್ತಾ ಇಲ್ವೋ ಅಂತ ಕೇಳ್ತೀರಲ್ವಾ. ಸೊ ಬರುತ್ತೆ, ಹದಿನೈದನೇ ತಾರೀಕಿಂದ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ವ. ಸೊ ನಾಳೆನೇ ಹದಿನೈದು ಆಗಿರೋದ್ರಿಂದ ನಾವು ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಒಂದಿನ ನೋಡೋಣ ನಾಳೆ ಬಿಡುಗಡೆ ಮಾಡ್ತಾರಾ ಅಂತ. ಆದರೆ ಕೆಲವೊಂದೊಂದು ಡಿಸ್ಟಿಕಲ್ಲಿ ಬಂದಿದೆ ಅಂತ ಹೇಳ್ತಿದ್ದಾರಲ್ವ. ಸೊ ಹಾಗಾದರೆ ನಾಳೆ ಎಲ್ಲ ಡಿಸ್ಟಿಕ್ ಬರೋ ಚಾನ್ಸಸ್ಸು ತುಂಬಾ ಇದೆ. ಸೊ ವೆಯ್ಟ್ ಮಾಡೋಣ. ಇನ್ನು ಹಾಗಾದರೆ ಬರುತ್ತೋ ಇಲ್ವೋ ಅನ್ನೋದು ತುಂಬ ಜನಕ್ಕೆ ಡೌಟ್ಸ್ ಇದೆ. ಇಲ್ಲಿ GruhaLakshmi yojana ಹಣನ ಸರ್ಕಾರ ಐದು ತಿಂಗಳಿಗೆ ಆಗುವಷ್ಟು ಹನ್ನೊಂದು ಸಾವಿರ ಕೋಟಿನ ಬಿಡುಗಡೆ ಮಾಡಿದೆ ಅಂತೆ. ಆಲ್ರೆಡಿ ಐದು ತಿಂಗಳಿಗೆ ಎಷ್ಟು ಬೇಕಾಗುತ್ತೆ GruhaLakshmi yojana ಹಣ ಕೊಡೋದಕ್ಕೆ ಅಷ್ಟೆಲ್ಲ ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನು ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನೂ ಐದು ಕಂತನ್ನ ನೀವು ಆರಾಮಾಗಿ ತೊಗೋಬೋದು. ಯಾಕಂದರೆ ಆಲ್ರೆಡಿ ಬಿಡುಗಡೆ ಮಾಡಿರೋದ್ರಿಂದ ಬಂದೇ ಬರುತ್ತೆ ಅನ್ನೋ ಚಾನ್ಸಸ್ ತುಂಬಾ ಇದೆ. ಇನ್ನು ನೆಕ್ಸ್ಟ್ ಐದನೇ ತಿಂಗಳಿಂದ ಹಾಗಾದರೆ ಬರಲ್ವಾ ಅಂತ ನೀವು ಕೇಳ್ಬೋದು. ಬರುತ್ತೆ, ಬಟ್ ಆದರೆ ಇಲ್ಲಿ ಸರ್ಕಾರ ಐದು ತಿಂಗಳಿಗೆ ಒಟ್ಟಿಗೆ ರಿಲೀಸ್ ಮಾಡಿದೆ. ಮತ್ತು ಇನ್ನು ಐದು ತಿಂಗಳು ಮುಗಿಯೋಕೆ ಬಂದಮೇಲೆ ಮತ್ತೆ ಇನ್ನು ಎಷ್ಟು ತಿಂಗಳಿಗೆ ಬಿಡುಗಡೆ ಮಾಡ್ತಾರೆ ನೋಡೋಣ. ಆದರೆ ನಾಲ್ಕನೇ ಕಂತಿನ ಹಣ ಬರೋದಂತೂ ಗ್ಯಾರಂಟಿ ಫಿಕ್ಸು. ಅದು ನಾಳೆನಾದರೂ ಬರ್ಬೋದು ಅಥವಾ ಇನ್ನು ಯಾವಾಗಾದರೂ ಬರ್ಬೋದು. ಒಟ್ಟು ಹದಿನೈದನೇ ತಾರೀಕು ಡೇಟ್ ತೊಗೊಂಡಿರೋದ್ರಿಂದ ನಾಳೆ ನೋಡೋಣ, ವೆಯ್ಟ್ ಮಾಡೋಣ. ಏನಾದರೂ ನಾಳೆ ರಿಲೀಸ್ ಆಯ್ತಂದರೆ ನಾನು ಮತ್ತೆ ವೀಡಿಯೋ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಓಕೆ, ಇನ್ನು ಎರಡನೇ ಸಿಹಿ ಸುದ್ದಿ ಏನು ಅಂತ ನೋಡೋದಾದರೆ ಇಲ್ಲಿ ಗೃಹಲಕ್ಷ್ಮಿಯರ ಕುಟುಂಬಕ್ಕೆ ಉಚಿತವಾಗಿ ಐದು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರಿ. ಹಾಗಾದರೆ ಹೇಗೆ ಕೊಡ್ತಾರೆ, ಅದು ಯಾವ ಯೋಜನೆ ಅಂತ ನೀವು ಕೇಳ್ಬೋದು. ಇಲ್ಲಿ ಇಲ್ಲಿ ಗೃಹಲಕ್ಷ್ಮಿಯರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇರೋದು ಯಾಕೆಂದರೆ ಹಾಸ್ಪಿಟಲೈಸ್ಗೋಸ್ಕರ ಕೊಡ್ತಾ ಇದ್ದಾರೆ. ಇದು ನೀವು ಆಲ್ರೆಡಿ ಕೇಳಿರ್ಬೋದು, ಆಯುಷ್ಮಾನ್ ಕಾರ್ಡ್ ಅಂತ ಇದೆ ಅಲ್ವಾ, ಅದನ್ನು ಇವಾಗ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಅಷ್ಟೇ. ಇಲ್ಲಿ ಪ್ರತಿ ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡುದಾರರಿಗೆ ಐದು ಲಕ್ಷ ರೂಪಾಯಿ, ಎ ಪಿ ಎಲ್ ಕಾರ್ಡುದಾರರಿಗೆ ಒಂದೂವರೆ ಲಕ್ಷ ರೂಪಾಯಿನ ಕೊಡ್ತಾ ಇದ್ದಾರೆ ಒಂದು ವರ್ಷಕ್ಕೆ.
ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇರ್ತೀರ, ನಾಲ್ಕು ಜನನೂ ಕೂಡ ಆಯುಷ್ಮಾನ್ ಕಾರ್ಡನ್ನ ಮಾಡಿಸ್ಕೊಳ್ಳೇಬೇಕು. ಆಯುಷ್ಮಾನ್ ಕಾರ್ಡ್ ಇದ್ದರೆ ಮಾತ್ರ ನಿಮಗೆ ಉಚಿತವಾಗಿ ಫ್ರೀಯಾಗಿ ಕೊಡ್ತಾರೆ. ಆ ಕಾರ್ಡ್ ಇಲ್ಲ ಅಂದರೆ ಕೊಡೋದಿಲ್ಲ. ಅದು ಕಾರ್ಡ್ ಇದ್ದರೆ ಮಾತ್ರನೇ ಕೊಡೋದು. ನಮ್ಮ ಒಂದು ಮನೆಯಲ್ಲಿ ನಾಲ್ಕು ಜನ ಇರ್ತೀರ, ನಾಲ್ಕು ಜನನೂ ಕಾರ್ಡ್ ಮಾಡಿಸಿರ್ತೀರ. ಹಾಗಾದರೆ ನಾಲ್ಕು ಜನಕ್ಕೂ ಕೊಡ್ತಾರಾ ನೀವು ಐದೈದು ಲಕ್ಷನ ಅಂದರೆ ಹಾಸ್ಪಿಟಲ್ಗಳಿಗೋಸ್ಕರ ಅಂತಂದರೆ ಇಲ್ಲಿ ಆ ರೀತಿ ಕೊಡೋದಿಲ್ಲ. ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಇರ್ತೀರ, ಯಾರೋ ಒಬ್ರಿಗೆ ಹುಷಾರಿರಲ್ಲ, ಐದು ಲಕ್ಷನೂ ಕೂಡ ಅವ್ರಿಗೆ ಆಗುತ್ತೆ ಅಂತಂದರೆ ಅವ್ರೊಬ್ಬ ಐದು ಲಕ್ಷನೂ ಆಯಿತು, ಅವ್ರದ್ದು ಗೌರ್ಮೆಂಟೇ ಕೊಡ್ತು. ಇನ್ನು ನೆಕ್ಸ್ಟ್ ಇನ್ನೊಬ್ರಿಗೆ ಹುಷಾರಿಲ್ಲ, ಹಾಗಾದರೆ ಅವ್ರಿಗೂ ಕೂಡ ಗೌರ್ಮೆಂಟೇ ಕೊಡುತ್ತಾ ಅಂತ ನೀವು ಈಗ ಕೇಳಿ ಕೇಳ್ಬೋದು. ಹಾಗಾದರೆ ಕೊಡೋದಿಲ್ಲ ಗೌರ್ಮೆಂಟ್ ಹಾಗೆ. ಒಂದು ಫ್ಯಾಮಿಲಿಗೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಮಾತ್ರ ಅಂತ ಹೇಳಿದ್ದಾರೆ. ಅಂದರೆ ಒಬ್ರಿಗೆ ಮಾತ್ರ ಕೊಡ್ತಾರೆ ಅಷ್ಟೇ, ಇನ್ನು ಎಲ್ಲರಿಗೂ ಕೊಡೋದಿಲ್ಲ. ಇನ್ನು ಈ ಕಾರ್ಡನ್ನು ನೀವು ಎಲ್ಲಿ ಮಾಡಿಸ್ಬೇಕಪ್ಪ ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನಲ್ಲಿ ಮಾಡಿಸೋದಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ ಇವಾಗ. ಇದನ್ನು ನೆಕ್ಸ್ಟು ಆರೋಗ್ಯ ಇಲಾಖೆಯಲ್ಲಿ, ಹಾಸ್ಪಿಟಲ್ಗಳಲ್ಲಿ ನಾವು ಮಾಡೋದಕ್ಕೆ ಕೊಡ್ತೀವಿ ಅಂತ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ತಾತ್ಕಾಲಿಕವಾಗಿ ಹೇಳಿದ್ದಾರೆ ಅಷ್ಟೇ, ಇನ್ನೂ ಕೊಟ್ಟಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ, ಕೊಡ್ತಾರಾ ಅಂತ ಅಂದ್ಬಿಟ್ಟು. ನೀವು ವೆಯ್ಟ್ ಅಲ್ಲಿವರೆಗೂ ವೆಯ್ಟ್ ಮಾಡಬೇಡಿ. ಇವಾಗಲೇ ಹೋಗಿ ನೀವು ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮವನ್ನು ಅಲ್ಲೆಲ್ಲಾದರೂ ಹೋಗಿ ನೀವು ಮಾಡಿಸ್ಕೋಬೋದು. ಯಾಕಂದರೆ ತುಂಬಾ ಹೆಲ್ಪ್ ಆಗುತ್ತೆ ಇವಾಗ ಮಧ್ಯಮ ವರ್ಗದವ್ರಿಗೆ ಅಂದ್ರೆ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಈಗ ತುಂಬ ಶ್ರೀಮಂತರೆಲ್ಲ ಏನು ಮಾಡಿರ್ತಾರೆ, ಇನ್ಶೂರೆನ್ಸ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಸೊ ಅವ್ರಿಗೆ ಅದೆಲ್ಲ ಕ್ಲೈಮ್ ಆಗುತ್ತೆ. ಈ ಬಡವರಿಗೆ, ಮಧ್ಯಮದವರು ವರ್ಗದವ್ರಿಗಂತೂ ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದರೆ ಈಗಲೇ ಹೋಗಿ ಮಾಡಿಸ್ಕೊಳ್ಳಿ. ಇದು ಮಾಡಿಸೋದಕ್ಕೂ ಅಷ್ಟೇ ದಾಖಲೆಗಳೇನು ತುಂಬ ಬೇಕಾಗಲ್ಲ. ಇಲ್ಲಿ ನಿಮ್ಮದು ರೇಷನ್ ಕಾರ್ಡು ಅಂದರೆ ಎ ಪಿ ಎಲ್ ಆಗಿದ್ದರೆ A P L, B P L card ಆಗಿದ್ದರೆ ಬಿ ಪಿ ಎಲ್ ಕಾರ್ಡ್ ಬೇಕಾಗುತ್ತೆ. ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಮತ್ತು ಆ ಮೊಬೈಲ್ ನಂಬರು. ನೀವು ಆಧಾರಿಗೆಲ್ಲ ಯಾವುದು ಮೊಬೈಲ್ ನಂಬರ್ ಕೊಟ್ಟಿದ್ದೀರೋ ಅದೇ ಬೇಕಾಗುತ್ತೆ. ಈ ಮೊಬೈಲ್ ನಂಬರು ಇಷ್ಟು ಕೊಟ್ಟರೆ ಸಾಕು. ಮೂರೇ ಡಾಕ್ಯುಮೆಂಟ್ಸು, ತುಂಬ ಏನು ಜಾಸ್ತಿ ಇಲ್ಲ. ಇಷ್ಟು ತೊಗೊಂಡೋಗಿ ನಿಮ್ಮ ಮನೆಯಲ್ಲಿ ಎಲ್ಲರದ್ದು ಕೂಡ ಮಾಡಿಸ್ಕೋಬೋದು. ಇದಕ್ಕೂ ಕೊನೆ ದಿನಾಂಕ ಅಂತ ಏನಿಲ್ಲಿ ಘೋಷಣೆ ಮಾಡಿಲ್ಲ, ಹೇಳಿಲ್ಲ. ನೀವು ಯಾವಾಗ ಬೇಕಿದ್ದರೂ ಹೋಗಿ ಮಾಡಿಸ್ಕೊಳ್ಳಿ. ಬಟ್ ಎಷ್ಟು ಬೇಗ ಮಾಡಿಸ್ಕೋತೀರೋ ಅಷ್ಟು ನಿಮಗೇನೆ ಒಳ್ಳೆಯದು. ಸೊ ಹಾಗಾಗಿ ನೀವು ಬೇಗ ಹೋಗಿ ಮಾಡಿಸ್ಕೋಬೋದು. ಇನ್ನು ಹಾಗಾದರೆ ನೀವು ಎಲ್ಲ ಹಾಸ್ಪಿಟಲಿಗೂ ಕೊಡ್ತಾರಾ ಫ್ರೀಯಾಗಿ ಅಂತ ನೋಡೋದಾದರೆ, ಇಲ್ಲಿ ಗೌರ್ಮೆಂಟು ಕೆಲವೊಂದೊಂದು ಹಾಸ್ಪಿಟಲ್ಗಳನ್ನ ಲೀಸ್ಟ್ ಮಾಡಿದೆ ಅಂತೆ. ಆ ಹಾಸ್ಪಿಟಲ್ ಲೀಸ್ಟನ್ನು ನೀವು ನೋಡಿಕೊಂಡು ಆ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆದರೆ ಮಾತ್ರನೇ ನಿಮಗೆ ಉಚಿತವಾಗಿ ಐದು ಲಕ್ಷ ರೂಪಾಯಿನ ಕೊಡ್ತಾರೆ. ಇಲ್ಲಿ ಇನ್ನೊಂದು ಇದರಲ್ಲಿ ಗುಡ್ ನ್ಯೂಸ್ ಹೇಳ್ಬೇಕಂತಂದರೆ, ಇವಾಗ ನಿಮಗಿಲ್ಲಿ ಹುಷಾರಿರಲ್ಲ, ತುಂಬಾ ಸೀರಿಯಸ್ ಆಗಿರುತ್ತೆ, ನಿಮಗೆ ಈ ನಮ್ಮ ಕರ್ನಾಟಕದಲ್ಲಿ ಆಗಲ್ಲ, ನಿಮಗೆ ಬೇರೆ ಕಡೆ ಬರೀತಾರೆ, ಬೇರೆ ದೊಡ್ಡ ಹಾಸ್ಪಿಟಲಿಗೆ ಬರೀತಾರೆ, ಮೀನ್ಸ್ ಬೇರೆ ಕಡೆ ಚೆನ್ನೈಗೋ, ಮುಂಬೈಗೋ, ತಮಿಳ್ನಾಡು, ಕೇರಳ ಈ ಕಡೆ ಎಲ್ಲಾದರೂ ಕಳಿಸ್ತಾರೆ ಅಂತ ಅಂದ್ಕೊಳ್ಳಿ. ಅಲ್ಲೋದರೂ ಕೂಡ ನಿಮಗೆ ಉಚಿತವಾಗಿ ಐದು ಲಕ್ಷ ರೂಪಾಯಿನ ಕೊಡ್ತಾರೆ. ಬಟ್ ಇಲ್ಲಿ ಆಯುಷ್ಮಾನ್ ಕಾರ್ಡ್ ಇರಲೇಬೇಕು ಕಂಪಲ್ಸರಿ. ಇತ್ತಂದರೆ ನೀವು ಅಲ್ಲಾದರೂ ಹೋಗಿ ಉಚಿತವಾಗಿ ಐದು ಲಕ್ಷದವರೆಗೂ ಫ್ರೀ ಟ್ರೀಟ್ಮೆಂಟ್ನ ತೊಗೋಬೋದು. ನೀವು ನಮ್ಮ ಸ್ಟೇಟಲ್ಲೇ ತೊಗೋಬೇಕು ಅಂತೇನಿಲ್ಲ, ನೀವು ಬೇರೆ ಯಾವ ಸ್ಟೇಟಿಗೆ ಹೋದ್ರೂ ಕೂಡ ನಿಮಗೆ ಕೊಡ್ತಾರೆ. ಯಾಕಂದರೆ ಈ ಯೋಜನೆನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿ ಕೊಡ್ತಾ ಇರೋದು ಈ ಯೋಜನೆನ. ಸೊ ಹಾಗಾಗಿ ನೀವು ಯಾವ ಸ್ಟೇಟಿಗೆ ಹೋದರೂ ಕೂಡ ಉಚಿತವಾಗಿ ಫ್ರೀಯಾಗಿ ನೀವು ಈ ಯೋಜನೆನ ಬಳಸ್ಕೊಬೋದು. ಇವಾಗ ನೋಡಿದ್ರಲ್ವ ಯೋಜನೆ ಹೇಗೆ ಮಾ ಅಪ್ಲಿಕೇಶನ್ ಹೇಗೆ ಹಾಕೋದು, ಎಲ್ಲಿ ಹಾಕೋದು, ಯಾವ ರೀತಿ ಕಾರ್ಡನ್ನ ಪಡೆಯೋದು, ಇದಕ್ಕೆ ದಾಖಲೆಗಳು ಏನು ಬೇಕೋ, ಯಾವ್ಯಾವ ಹಾಸ್ಪಿಟಲ್ಗಳಿಗೆ ಇದು ಆಗುತ್ತೆ ಎಲ್ಲನೂ ಕೂಡ ತಿಳ್ಕೊಂಡ್ರಿ ಅಲ್ವಾ. ಸೊ ಇಷ್ಟೇ ಈ ಎರಡನೇ ಗುಡ್ ನ್ಯೂಸು. ಇನ್ನು ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದರೆ ಈಗಲೇ ಹೋಗಿ ಈ ಕಾರ್ಡನ್ನು ಮಾಡಿಸ್ಕೊಳ್ಳಿ, ನಿಮಗೇ ತುಂಬಾ ಹೆಲ್ಪ್ ಆಗುತ್ತೆ. ಅರ್ಜೆಂಟಲ್ಲಿ ಮಾಡಿಸೋದಕ್ಕಾಗಲ್ಲ, ಸೊ ಹಾಗಾಗಿ ಫ್ರೀ ಇರುವಾಗೇ ನೀವು ಈ ಕಾರ್ಡ್ಗಳನ್ನ ಮಾಡಿಸ್ಕೊಳ್ಳಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟು ನಾನು ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ಯಾರ್ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ತುಂಬಾ ಧನ್ಯವಾದಗಳು.